ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಮೊದಲು ನಿಮ್ಮ ಅಭಿಮಾನಕ್ಕೆ ಧನ್ಯವಾದಗಳು. ಹೆಚ್ಚಿನವರು ಈ ಕಥೆಯನ್ನೇ ಮುಂದುವರಿಸಬೇಕು ಅಂತ ಹೇಳಿದ್ರಿಂದ ಕತೆ ಮುಂದುವರಿಸ್ತಾ ಇದ್ದೀನಿ. ವೇದಾಂತ್ನ ಮುದ್ದು ಮಗಳು ಏನು ಮಾಡಿದರೂ ಸಮಾಧಾನಗೊಳ್ಳುತ್ತಲೇ ಇಲ್ಲ. ಬಹುಶಃ ಹಸಿವು ತಡೆಯಲಾರದೆ ಉಸಿರು ಕಟ್ಟುವಂತೆ ಅಳುತ್ತಿದ್ದಳು ಎಂದುಕೊಂಡ ವೇದಾಂತ್ ಮಗುವನ್ನು ರೂಮಿನಿಂದ ಹೊರಗೆ ಕರೆದೊಯ್ದು ಅವಳು ಹಾಕಿಕೊಂಡ ಬಟ್ಟೆ ತೆಗೆದು ಸೂಕ್ಷ್ಮವಾಗಿ ನೋಡಿದಾಗ ಅವನ ಕಣ್ಣು ಕೆಂಪಗಾಯಿತು. ಹಾಗಾದರೆ ಮಗುವಿಗೆ ಏನಾಗಿದೆ? ಮಗು ಅಳಲು ಕಾರಣವೇನು? ವೇದಾಂತ್ ಅಂದು ಕೆಲಸಕ್ಕೆ ಹೋಗಲು ಶುರು ಮಾಡಿದ್ದ. ಮಧ್ಯಾಹ್ನ ಆಫೀಸ್ನಿಂದ ವೇದಾಂತ್ ಮನೆಗೆ ಬಂದಾಗ ಇಬ್ಬರು ಮಕ್ಕಳು ಅದಾಗ ತಾನೇ ನಿದ್ದೆಯಿಂದ ಎದ್ದು ಇನ್ನಿಲ್ಲದಂತೆ ರಚ್ಚೆ ಹಿಡಿದು ಅಳುತ್ತಿದ್ದರು. ತನ್ನ ಇಬ್ಬರು ಮುದ್ದು ಕಂದಮ್ಮಗಳ ಅಳು ಕೇಳಿ ಅವನ ಹೃದಯ ವಿಲವಿಲನೆ ಒದ್ದಾಡಿತು. ಮನೆಗೆ ಬಂದವನೇ ಕೈ ತೊಳೆದು ಕೂಡಲೇ ರೂಮ್ನತ್ತ ಧಾವಿಸಿ ಬಂದಿದ್ದ. ಯಾಕಮ್ಮ ಮಕ್ಕಳಿಬ್ರು ಒಟ್ಟಿಗೆ ಇಷ್ಟು ಅಳ್ತಾ ಇದ್ದಾರೆ? ವಾಸಂತಿಯವರನ್ನ ಮಕ್ಕಳನ್ನು ನೋಡ್ಕೊಳ್ಳೋದಕ್ಕೆ ಅಂತ ನೇಮಿಸಿದ್ದು, ಅವರು ಎಲ್ಲಿ ಹೋದ್ರು? ಅವನು ಸುತ್ತಲೂ ಒಮ್ಮೆ ನಿರೂಕಿಸಿ ತೀಕ್ಷ್ಣವಾಗಿ ಪ್ರಶ್ನಿಸಿದಾಗ ಕುಸುಮಾ ಅವರು, ಇಬ್ರು ಮಕ್ಕಳು ನಿದ್ದೆ ಮಾಡಿದ್ರು ಅಂತ ಅವರು ವಾಶ್ರೂಮ್ಗೆ ಹೋದ್ರು. ಮೊಮ್ಮಗ ಕುಸುಮಾ ಅವರ ಕೈಯಲ್ಲಿದ್ದ. ಹೆಣ್ಣು ಮಗು ಉಸಿರು ಕಟ್ಟಿದಂತೆ ಕೈಕಾಲು ಬಡಿಯುತ್ತಾ ಅಳುತ್ತಲೇ ಇತ್ತು. ಮಲ್ಕೊಂಡು ಮಕ್ಕಳಿಗೆ ಫೀಡ್ ಮಾಡಬೇಡಿ, ಅದರಿಂದ ಅಪಾಯ ಆಗೋ ಸಂಭವವಿದೆ, ಆದ್ದರಿಂದ ಎದ್ದು ಕೂತ್ಕೊಂಡು ಮಕ್ಕಳಿಗೆ ಫೀಡ್ ಮಾಡಬೇಕು ಎಂದು ವೈದ್ಯರು ಹೇಳಿದ್ದರಿಂದ ಅವಳು ಏಳಲು ಹೊರಟಿದ್ದಳು. ಸನ್ನಿಧಿಗೆ ಈಗಲೂ ಬೇಗ ಎದ್ದು ಕುಳಿತುಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಡೆಲಿವರಿಯಾಗಿ ಹದಿನಾರು ದಿನಗಳಾಗಿದ್ದವಷ್ಟೇ. ಎದ್ದು ಕೂರಲು ಹೊರಟವಳು ಕಣ್ಣು ಕತ್ತಲಿಟ್ಟಂತಾಗಿ ಮತ್ತೆ ಮಲಗಿಕೊಂಡಿದ್ದಳು. ಸನ್ನಿಧಿಗೆ ಗೋಡೆಗೆ ಒರಗಿ ಕೂರಲು ಸಹಾಯ ಮಾಡಿದ ವೇದಾಂತ್ ಬಳಿಕ ತನ್ನ ಮುದ್ದು ಮಗಳತ್ತ ಗಮನಹರಿಸಿದ್ದ. ಕುಸುಮಾಗೆ ಮೊಮ್ಮಗನನ್ನು ಕಂಡರೆ ಸ್ವಲ್ಪ ಪ್ರೀತಿ ಜಾಸ್ತಿಯೇ. ಮೊದಲು ಮೊಮ್ಮಗನ ಹಸಿವು ನಿವಾರಿಸುವ ಉದ್ದೇಶದಿಂದ ಸೊಸೆಯ ಕೈಗೆ ಅವನನ್ನು ಕೊಟ್ಟರು. ಸನ್ನಿಧಿಗೆ ಇಬ್ಬರು ಮಕ್ಕಳು ಒಟ್ಟಿಗೆ ಸ್ಪರ್ಧೆಗೆ ಇಟ್ಟಂತೆ ಅಳುವಾಗ ಏನು ಮಾಡಬೇಕೆಂದು ತೋಚದೆ ಆತಂಕವಾಗುತ್ತಿತ್ತು. ತನ್ನ ಅಸಹಾಯಕತೆಗಾಗಿ ಅವಳ ಕಣ್ಣುಗಳು ಆಗಲೇ ತುಂಬಲು ಆರಂಭಿಸಿತ್ತು. ಇದು ಒಳ್ಳೆ ಕತೆ ಆಯ್ತಲ್ಲ, ಮಕ್ಕಳು ಅಳ್ತಾರೆ ಅಂತ ನೀನು ಅಳೋಕೆ ಶುರು ಮಾಡಿದ್ರೆ ಹೇಗೆ? ನಿಂದಿನ್ನು ಹಸಿ ಮೈ ಕಂದ, ನೀನು ಈ ಸಮಯದಲ್ಲಿ ಅಳ್ಬಾರ್ದು, ಅತ್ರೆ ನಂಜಾಗುತ್ತೆ ಅಕ್ಕರೆಯಿಂದಲೇ ಸೊಸೆಗೆ ಹೇಳಿದರು ಕುಸುಮ. ಅವಳಿಗೆ ಇಬ್ಬರು ಮಕ್ಕಳು ಒಂದೇ, ಆದರೆ ಇಬ್ಬರಿಗೂ ಒಟ್ಟಿಗೆ ಹೊಟ್ಟೆ ತುಂಬಿಸಲು ಅವಳಿಂದ ಸಾಧ್ಯವಾಗುತ್ತಿಲ್ಲವಲ್ಲ. ಗಂಡು ಮಗುವೇನೋ ತಾಯಿಯ ಹಾಲು ಕುಡಿಯುತ್ತಾ ಸಮಾಧಾನ ಹೊಂದಿದ್ದರೆ, ವೇದಾಂತ್ ಆದಷ್ಟು ತನ್ನ ಮುದ್ದಿನ ಮಗಳನ್ನು ಸಮಾಧಾನಪಡಿಸಲು ನೋಡುತ್ತಿದ್ದ. ಪಾಪ ಮಗುವಿಗೆ ವಿಪರೀತ ಹಸಿವಾಗುತ್ತಿತ್ತೇನೋ, ಅಲ್ಲದೆ ತನ್ನ ಹಸಿವು ನೀಗಿಸಲಿಲ್ಲ ಎಂಬ ಸಿಟ್ಟು ಬಂದಿತ್ತೇನೋ, ಮಗು ರಚ್ಚೆ ಹಿಡಿದು ಅಳುತ್ತಲೇ ಇತ್ತು. ಪಾಪ ವೇದಾಂತ್ನ ಮುದ್ದು ಮಗಳು ಏನು ಮಾಡಿದರೂ ಸಮಾಧಾನಗೊಳ್ಳುತ್ತಲೇ ಇಲ್ಲ. ನೋವು ತಡೆಯಲಾರದೆ ಉಸಿರು ಕಟ್ಟುವಂತೆ ಅಳುತ್ತಿದ್ದಳು. ಹಾಗಾದರೆ ಅವಳಿಗೇನಾಗಿದೆ? ಹೊಟ್ಟೆ ನೋವಾ ಅಥವಾ ಇನ್ನೇನಾದರೂ? ವೀಕ್ಷಕರೇ, ನಿಮ್ಮ ಅಭಿಮಾನಕ್ಕೆ ಧನ್ಯವಾದಗಳು. Thank you for watching.